ಜಾನುವಾರುಗಳ ವಿಷಯ ಪ್ರಸ್ತಾಪ ಮಾಡಿದ್ರಿ ನೀವು ಸರಿ ಒಬ್ಬ ರಾಜಕಾರಣಿ ಹೇಳೋದನ್ನು ನನಗೆ ನಾನು ರೀ ಅಷ್ಟು ಗೋವು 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 ಅಂತೀರಿ ಹಂದಿಗೂ ನಾಲ್ಕು ಕಾಲು ಗೋವಿಗೂ ನಾಲ್ಕು ಕಾಲು ಹಂದಿನೂ ಸಗಣಿ ಹಾಕತ್ತೆ ಗೋವು ಸಗಣಿ ಹಾಕತ್ತೆ ಎಲ್ಲ ಪ್ರಾಣಿಗಳು ಒಂದೇ ಸರಿ ನೀವು ಅಂದರೆ ಧಾರ್ಮಿಕ ಕಾರಣಕ್ಕೆ ಕೋಮುವಾದದ ಕಾರಣಕ್ಕೆ ಗೋವು ಗೋವು ಅಂತೀರಿ ಅಂತ ಬೋಳೆ ಅಂತೋಳಿ ಬೇದರಿ ಏನ್ರಿ ಅದು ಮಾತಾಡೋದು ಏನು ಮಾತಾಡ್ತಾರೀ ಯಾವನ್ರಿ ಅವನು ನಮಗೆ ಸ್ವಾಭಿಮಾನ ಇದೆ ಪಾಪ ಅವರು ನೋಡಿದ್ರೆ ದಯಾ ಬರುತ್ತೆ ಕತ್ತೇನು ಬಲ್ಲದಪ್ಪ ಕರಿಗಿಡವು ತಿಪ್ಪೆದಂಟು ತಿಂಬೋದು ಅದರ ಸ್ವಭಾವ ಅಂತ ಒಂದು ಹಾಡಿದೆ ನಮ್ಮಲ್ಲಿ ನಮಗೆಲ್ಲ ಗೊತ್ತಾಗೋಯ್ತು ಹೀಗೆ ಬಹಳ ಜನ ಏನು ತಿಳ್ಕೊಂಡಿದ್ದಾರೆ ಎಮ್ ಬಿ ಬಿ ಎಸ್ಸು ಆದವನು ಡಾಕ್ಟ್ರೇ ಬಿ ಎಮ್ ಎಸ್ಸು ಬಿ ಎಚ್ ಆಸು ಆದವ್ಗು ಡಾಕ್ಟರ್ ಅಂತಾರೆ ಆಮೇಲೆ ಊರಲ್ಲಿ ಆರ್ ಎಂ ಪಿ ಅಂತ ಒಬ್ಬ ಇರ್ತಾನೆ ಕಂಪೌಂಡ್ ಅವನಿಗೆ ಡಾಕ್ಟರ್ ಅಂತಾರೆ ಆಮೇಲೆ ಸೂಪರ್ ಸ್ಪೆಷಾಲಿಟಿ ಆದವನಿಗೆ ಡಾಕ್ಟರ್ ಅಂತಾನೆ ಇವನು ಡಾಕ್ಟರ್ ಇವನು ಡಾಕ್ಟರ್ ಅಂದ್ರೆ ಆಗುತ್ತಾ ನಾವು ನೋಡ್ಬೇಕಲ್ಲ ಅದರಲ್ಲಿ ಭೇದ ಅದರ ಶಗಣಿಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಏನಿದೆ ಅದು ಕಲ್ಚರ್ ಏನ್ ಕೆಲಸ ಮಾಡುತ್ತೆ ಎಮ್ಮೆದು ಶಗಣೆ ಎಮ್ಮೆ ಯಾಕೆ ನಡೆಯೋದಿಲ್ಲ ಎಮ್ಮೆ ಎಮ್ಮೆದು ಮಾಡಿ ನೋಡಿದೀನಿ ನೋಡಿದಿನಿ ಅದರಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಇದೆ ಬಹುಕಾಲ ಅದು ಬಾಳೋದಿಲ್ಲ ಆಕಳದ ಈ ಗೋವು ಏನಿದೆ ಗೋವಿನ ಶಗಣಿಯನ್ನು ತಾವು ಪ್ರಯೋಗ ಮಾಡಿ ನೋಡಿದರೆ ಸುಮ್ಮನೆ ಒಂದು ಗ್ರಾಮ್ನಲ್ಲಿ ಸುಮಾರು ಕನಿಷ್ಠ ಹತ್ತು ಕೋಟಿ ಜೀವಾಣುಗಳ ಸಂಖ್ಯೆ ಆ ಸಂಖ್ಯೆ ಅನ್ಯ ಪ್ರಾಣಿಗಳಲ್ಲಿ ಕಾಣೋದಿಲ್ಲ ಆಮೇಲೆ ಈ ಗೋವಿನ ಮೂತ್ರ ಆಗಲಿ ಅಥವಾ ಈ ಸಗಣಿ ಆಗಲಿ ಅದರಲ್ಲಿ ಇರುವಂಥ ಒಂದು ಶಕ್ತಿ ಉಳಿದವುಗಳಲ್ಲಿ ಕಾಣಲಿಲ್ಲ ನಾನು ಮೊದಲು ಸುಮಾರೊಂದು ಒಂದು ನೂರು ಜರ್ಸಿ ಹಸುಗಳನ್ನು ಸಾಕಿದ್ದೆ ನನ್ನ ಹತ್ರ ಒಂದು ನೂರು ಎಮ್ಮೆಗಳಿದ್ದವು ಮೊದಲು ಓಕೆ ಅವುಗಳನ್ನು ನಾನು ಗಿಡಗಳಿಗೆ ಆ ಸಗಣಿ ಹಾಕ್ತಿದ್ದೆ ಅದು ಹಾಕಿದ್ರೆ ಮುಂದಿನ ವರ್ಷ ಮತ್ತೆ ಹಾಕಬೇಕಾಗ್ತಿತ್ತು ಆ ನಂತರದಲ್ಲಿ ನನ್ನ ಕಡೆ ಒಂದು ಹತ್ತು ಯಾವ ದೇವರಿಗೆ ಬಿಟ್ಟಂಥ ದನಗಳನ್ನು ತಂದುಬಿಟ್ರು ಯಾರೋ ಆ ಹಸುಗಳ ಸಗಣಿಯನ್ನು ಸಪ್ರೇಟಾಗಿ ಇಡ್ತಿದ್ದೆ ಯಾಕಂದ್ರೆ ಇವು ಹಾಲಿನ ಹಸುಗಳು ಇದು ಹಾಗೆ ಇರ್ತಿತ್ತು ಆ ಸಗಣಿಯನ್ನು ನಾನು ಆ ಗಿಡಗಳಿಗೆ ಹಾಕಿದಾಗ ಆ ಗಿಡಗಳ ಚಿತ್ರನೇ ಬದಲಾಯಿತು ಯಾರು ಸಾಧ್ಯ ಮೂರ್ ಮೂರು ವರ್ಷ ಗಟ್ಟಲೆ ಅದು ಗೊಬ್ಬರ ಆಮೇಲೆ ಬಂದಂತ ಕಾಯಿಗಳು ಆ ಗೊಬ್ಬರ ಏನು ಹಾಕಿದ್ನಲ್ಲ ಹಾಕಿದ ನಂತರ ಮಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಾಗಿ ಕಾಯಿಗಳು ಚೆನ್ನಾಗಿ ಬಂದು ಆ ಕಾಯಿಗಳ ಹತ್ರ ಯಾವುದೇ ಹುಳುಗಳು ಬರಲಿಲ್ಲ ಹುಳುಗಳು ಎಷ್ಟು ಜಾಣ ಅಂದ್ರೆ ತಮಗೆ ಪಚನ ಆಗದೆ ಇದ್ರೆ ಆ ಹಣ್ಣಿನ ಹತ್ರ ಅದು ಹೋಗೋದಿಲ್ಲ ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ ಒಂದ್ ವೇಳೆ ಮಣ್ಣು ಸತ್ವಯುಕ್ತ ಆಗಿತ್ತು ಅಂತಂದ್ರೆ ಅದರ ಎಲ್ಲ ಪೋಷಕಾಂಶಗಳು ಗಿಡದಲ್ಲಿ ಕಾಯಿಯಲ್ಲಿ ಬರ್ತಾವ ಅವು ಬಂದು ಅಂತಂದ್ರೆ ಅವು ಗೊತ್ತಾಗುತ್ತೆ ಈ ಹಣ್ಣು ನನಗೆ ಪಚನ ಆಗುತ್ತೋ ಇಲ್ಲೋ ಅಂತ ಪಚನ ಆಗದೆ ಇದ್ರೆ ಅವು ಅದ್ರ ಹತ್ರ ಬರೋದಿಲ್ಲ ಪಚನ ಆಗದೆ ಇದ್ರು ತಿನ್ನೋರು ಯಾರಾದ್ರೂ ಇದ್ರೂ ನಾವೇ ಮನುಷ್ಯರೇ ಮನುಷ್ಯ ಈ ಪ್ರಯೋಗಗಳನ್ನು ನಾನು ಮಾಡಿ ನೋಡಿದ್ದೀನಿ ಆಮೇಲೆ ಅದರ ಒಂದೊಂದು ಈ ಅದರ ಮೇಲೆ ನಾಲ್ಕು ಪೇಟೆಂಟ್ ಇವೆ ಹ್ಞೂ ಮೂತ್ರೆ ಮೇಲೆ ಪೇಟೆಂಟ್ ಇವೆ ತುಪ್ಪದ ಮೇಲೆ ಪೇಟೆಂಟ್ ಇದೆ ಎರಡೆರಡು ಪೇಟೆಂಟ್ಗಳಿವೆ ಇನ್ನೂ ಎಂಟು ಪೇಟೆಂಟ್ಗಳು ಈಗ ಬಹುತೇಕ ನಾಲ್ಕಾರು ತಿಂಗಳಲ್ಲಿ ಸಿಗ್ತಾವೆ ಅದ್ರ ಮೇಲೆ ಮೇಲಾದ್ರು ವಿಶ್ವಾಸ ಇಡಬೇಕಲ್ಲ ಅವರು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಓಕೆ ಫ್ರೆಂಡ್ ಬಾಯ್ ಮತ್ತೆ ಭೇಟಿ ಆಗೋಣ ನಮಸ್ಕಾರ